ಪುಷ್ಪಕ್ಕ, ಪುಷ್ಪಕ್ಕ, ಹೊರಗೆ ಬಾ ಇಲ್ಲಿ. ಏನೇ ನಿಂದು? ನಮ್ಮತ್ತೆ ನೀನು ಕುದುರ್ತಾ ಇದೀಯಾ? ಏನ್ ಕೆಲಸ? ಎದಕ್ ಬಂದು ನನ್ನ ಅಂಗಳ ಮುಂದೆ ನಿಂತ್ಕೊಂಡು ಹಿಂಗೆ ಕಿರಿಸ್ತಾ ಇದೀಯಾ? ಆ ಮಾಡಕ್ ಕೆಲಸ ಇಲ್ಲ ನೋಡು, ಅದಕ್ಕೆ. ಮುಚ್ಕೊಂಡು ನಿಮ್ಮ ಅತ್ತನ್ ಕರಿ. ಏನೇ ಮುಚ್ಕೊಂಡು ಗಿಚ್ಕೊಂಡು ಅಂತ ಮಾತಾಡ್ತಿದ್ಯಾ? ಏನ್ ಕೊಬ್ಬ? ನಮ್ಮ ಅತ್ತನ್ ಕರೆದ್ರೆ ನಿಂದು ಗ್ರಾಚರ್ನ ಬಿಟ್ಟು ಹೋಗುತ್ತೆ ಇವಾಗ. ಓನಮ್ಮ ಕರಿ, ಅದಕ್ಕೆ ನಿಮ್ಮ ಮನೆ ಮುಂದೆ ಎಲ್ಲ ಬಂದಿರೋದು. ನಿಮ್ಮ ಅತ್ತಿನ ಕರಿ ಫಸ್ಟ್. ಈ ಅತ್ತೆನ ಛತ್ರಿ ಎಲ್ಲ ಹಾಳಾಗಿ ಹೋಗಿದ್ಯೋ. ಹ್ಮ್ ಸರಿ ಇರು, ಕರಿತೀನಿ. ಅತ್ತೆ ಅತ್ತೆ, ಇಲ್ಲಿ ಮನೆ ಮುಂದೆ ಬಂದು ಒಂದು ಛತ್ರಿ ನಿಂತಿದೆ, ಸ್ವಲ್ಪ ಬೀಸಿ ನಿಮ್ಮ ಬಿರುಗಾಳಿನ ಹಾರ್ಕೊಂಡು ಹೋಗ್ಲಿ. ಏನೇ ನನ್ನ ಛತ್ರಿ ಅಂತ್ಯ? ಎಷ್ಟು ನಿನಗೆ ದಿಮಾಕು? ಹಾ ಹ್ಮ್ ಮತ್ತೆ ನಿನಗಂದೆ ಛತ್ರಿ ಏನ್ ಬೇರೆಯವ್ರ ಮನೆಗೆ ನೀನ್ ತಾನೇ ನಮ್ಮ ಮನೆ ಮುಂದೆ ಬಂದು ನಿಂತಿರೋದು, ಅದಕ್ಕೆ. ಏನೇ ಇಬ್ರು ಏನಕ್ಕೆ ಜಗಳ ಮಾಡ್ಕೊಂಡು ನಿಂತಿದ್ದೀರಾ? ಅತ್ತೆ ಆವಾಗಿಂದ ಹಿಂಗೆ ಒದರ್ತಾ ಇದಾರೆ, ಕಪ್ಪೆ ಒದರ್ತಿರ್ತಲ್ಲ ಕ್ಯಾ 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 ಅಂತ, ಹಂಗ ಆವಾಗಿಂದ ಒದರ್ಕೊಂಡು ನಿಂತಿದ್ದಾಳೆ ನಮ್ಮನೆ ಮುಂದೆ ಬಂದು. ಇವಳಿಗೆ ಮಾಡಕ್ ಬೇರೆ ಕೆಲಸ ಇಲ್ವಲ್ಲ, ಅದಕ್ಕೆ ಯಾವಾಗ್ಲೂ ನಮ್ಮನೆ ಮುಂದೆ ಬಂದು ನಿಂತ್ಕೊಂಡು ಪುಷ್ಪಕ್ಕ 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 ಅಂತಿರ್ತಾಳೆ. ಪುಷ್ಪಕ್ಕ, ಈಕಿಗೆ ಸರಿ ಹೇಳು, ಎಷ್ಟೊಂದು ಮಾತಾಡ್ತಿದ್ದಾಳೆ ನಿನ್ ಸೊಸೆ. ಹೀಗೆ ಆದ್ರೆ ಸರಿ ಇರಲ್ಲ ನೋಡು. ಹಾ ಅತ್ತೆ, ಇವಳಿಗೆ ಸರಿ ಇರಲ್ಲ ಅಂದ್ರೆ ತಮ್ಮನೆ ಮುಂದೆ ಹೋಗಿ ಟ್ಯಾ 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 ಅಂತ ಹೋದ್ರು ಅಂತೇಳಿ, ನಮ್ಮನೆ ಮುಂದೆ ಬಂದು ಎದಕ್ ಒದ್ರಕೊಂಡು ನಿಂತಿದ್ದಾಳೆ ಇವಳು ಅಂತ ಕೇಳಿ ಜಬರ್ದಸ್ತಿಯಾಗಿ. ಪುಷ್ಪಕ, ನಿನ್ ಸೊಸೆದು ತುಂಬಾನೇ ಆಯ್ತು, ನಾನು ಸುಮ್ಮನಿದ್ದೀನಿ ಅಂತ ಜಾಸ್ತಿ ಮಾತಾಡ್ತಾ ಇದ್ದಾಳೆ. ಹಾ ಎಷ್ಟು ಅಂತ ನೀವು ಕೇಳಿಸ್ಕೊಂಡು ನಿಂತಿದ್ದೀರಾ, ನಾನು ಕೇಳಿಸ್ಕೊಂಡು ನಿಂದಿರ್ಬೇಕು. ಇವಳ್ದು ಜಾಸ್ತಿನೇ ಆಗಿದೆ ಇವಳ್ದು. ಏ ಸಾಕು ನಿಲ್ಸ್ರೆ ನಿಮ್ ಜಗಳನ, ಎಷ್ಟು ಅಂತ ನಾನು ನೋಡ್ಕೊಂಡು ನಿಲ್ಬೇಕಿಲ್ಲಿ. ಏನ್ ನಿಮ್ ಜಗಳ? ಏನಕ್ಕೆ ಜಗಳ ಮಾಡ್ತಿದ್ದೀರಾ? ನಾನು ಹೊರಗೆ ಹೋಗಿ ಒಳಗೆ ಬರೋಷ್ಟ್ರಲ್ಲಿ ಇಷ್ಟೊಂದು ಜಗಳ ಮಾಡ್ಕೊಂಡು ನಿಂತಿದ್ದೀರಾ, ಸ್ವಲ್ಪನೂ ನಾಚಿಕೆ ಆಗಲ್ವಾ ನೀವು? ಚಿಕ್ಕ ಮಕ್ಕಳ ನೀವು? ನಿಮ್ಮನ್ನ ನೋಡಿ ಮುಂದೆ ಆಗೋ ಮಕ್ಕಳು ಸಹ ಕಲಿಬೇಕು. ಪುಷ್ಪಕ, ನಾನು ಆಗ್ಲೇ ಬಂದು ನೀನ್ ಕೇಳಿದ್ರೆ ನಿನ್ ಸೊಸೆ ಉದ್ದುದ್ದ ಮಾತಾಡ್ತಾ ಇದ್ದಾಳೆ, ನಾನೇನ್ ಮಾಡಕ್ಕಾಗತ್ತೆ ಹೇಳ್ರಿ? ಹಾ ನಾನ್ ನಿಮ್ಮನ್ ಕೇಳಿದ್ದು ಅಷ್ಟೇ ಉತ್ತರ ಕೊಟ್ರೆ ಸಾಕಾಗಿತ್ತು. ಬಂದು ಕಾಲ್ ಕೆರ್ಕೊಂಡು ಜಗಳ ತಕೊಂಡು ನಿಂತಿದ್ದಾಳೆ ನಿಮ್ ಸೊಸೆ. ನೀವೇ ನೋಡ್ತಿದ್ರಲ್ಲ ಎಷ್ಟೊತ್ತಿಂದ ಎಷ್ಟು ಮಾತಾಡ್ತಿದ್ದಾಳೆ ಅಂತ, ಆದ್ರೂ ನೀವು ನಾನೇ ಜಗಳ ತಕೊಂಡಿದ್ದೀನಿ ಅನ್ನೋ ಥರ ಮಾತಾಡ್ತಿದ್ರಲ್ಲ. ಅಮ್ಮ ತಾಯಿ, ನೀನ್ ಜಗಳ ತಕೊಂಡಿಯೋ ನೀನ್ ಜಗಳ ತಕೊಂಡಿಯೋ ನಾನು ಅದನ್ನೆಲ್ಲ ಕೇಳಿಲ್ಲ. ನಾನೇನ್ ಹೇಳ್ತಿದ್ದೀನಿ, ಚಿಕ್ಕ ಮಕ್ಕಳಲ್ಲ ನೀವು ಜಗಳ ಮಾಡೋದು ಅಂತ ಹೇಳ್ತಿದ್ದೀನಿ. ಅರ್ಥ ಮಾಡ್ಕೊಳಕ್ಕಾಗಲ್ಲ ನಿಮ್ಮಿಬ್ರಿಗೂ? ಇಲ್ಲ ಅತ್ತೆ, ನಾನಂತೂ ಜಗಳ ತಕೊಂಡಿಲ್ಲ, ಇವಳೇ ಜಗಳ ತಕೊಂಡಿರೋದು. ಇವಳಿಗೆ ಮಾಡಕ್ ಬೇರೆ ಕೆಲಸ ಇರಲ್ಲ, ಅದಕ್ಕೆ ಬಂದು ನಮ್ಮ ಮನೆ ಮುಂದೆ ನಿಂತ್ಕೊಂಡು ಈ ತರ ಜಗಳ ತಕೋತಾಳೆ. ಇಲ್ಲ ಅಂದಿದ್ರೆ ನಾನು ಇವಳ ಮನೆ ಹತ್ರ ಹೋಗಿದ್ರೆ ಅಥವಾ ಇವಳು ನಮ್ಮ ಮನೆ ಹತ್ರ ಬಂದಿದ್ದಾಳೆ ಜಗಳ ಮಾಡಕ್ಕೆ. ಹಾ ಸ್ವಲ್ಪ ನಾಚಿಕೆ ಇಲ್ಲ ಇವಳಿಗೆ, ಇನ್ನೊಬ್ಬರ ಮನೆ ಮುಂದೆ ಜಗಳ ಬಂದ್ ಮಾಡ್ತಾಳಲ್ಲ. ಹಾ ಏ ನಾಚಿಕಿಟ್ಟವಳೆ, ನನ್ನ ಮನೆ ಮುಂದೆ ಬಂದಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಇಷ್ಟೊತ್ತವರೆಗೂ ನನ್ನ ಹತ್ರ ಜಗಳ ಮಾಡಿದೆ, ಈಗ ಅತ್ತೆ ಸೊಸೆ ತಂದಿಡಕ್ ನೋಡ್ತಿದ್ಯಾ? ಸ್ವಲ್ಪನೂ ನಾಚಿಕೆ ಆಗಲ್ಲ ನಿನಗೆ? ನೀನು ಒಂದ್ ಮನೆ ಸೊಸೆಯಾಗಿ ಹಿಂಗ್ ತಂದಿಡ್ತಿದ್ಯಾ ನೀನು ಅತ್ತೆ ಸೊಸೆಗೆ ಬಂದು? ನಮ್ಮ ಅತ್ತೆ ಬರುವಾಗ ಬರೋಕ್ಕಿಂತ ಮುಂಚೆ ನನ್ನ ಹತ್ರ ಹೆಂಗ್ ಮಾತಾಡ್ದೆ, ಇವಾಗ ಹೆಂಗ್ ಮಾತಾಡ್ತಾ ಇದ್ದೀನಿ ನೋಡು, ಸ್ವಲ್ಪನೂ ನಾಚಿಕೆ ಆಗಲ್ವಾ ನಿನಗೆ?
ಇಲ್ಲಿಂದ ಸುಮ್ಮನೆ ಹೋಗ್ಬಿಡು, ಇಲ್ಲಾಂದರೆ ನಮ್ಮ ಅತ್ತೆ ಕೈಲಿ ತಗಲಾಕ್ಬಿಡ್ತೀನಿ. ಅದನ್ನ ಬಾಯಿನ ಮುಚ್ಚು, ಇಲ್ಲಾಂದ್ರೆ ಸೊಳ್ಳೆ ಗಿಳ ಒಕ್ಕೊಂಬಿಟ್ಟೆ. ಹೋದ್ಮೇಲೆ ಹ್ಯಾ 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 ಮಾಡೋಕ್ಕಾಗಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಪುಷ್ಪಕ, ಇವತ್ತು ನನ್ನ ದಿವಸನೇ ಹಾಳು ಮಾಡಿಟ್ಲು ನಿನ್ನ ಸೊಸೆ. ಹಾಂ, ನಾನು ಚೆನ್ನಾಗೇ ಇದ್ದೆ ಬಂದಾಗ, ನಿಮ್ಮ ಸೊಸೆ ಬಂದು ನನ್ನ ಹತ್ರ ಕಾಲು ಕಿರ್ಕೊಂಡು ಜಗಳ ಮಾಡಿ ನನ್ನ ದಿವಸನೇ ಹಾಳು ಮಾಡಿಟ್ಲು ಇವತ್ತು. ನಾನು ನಿಮ್ಮನ್ನು ಕೇಳ್ಕೊಂಡು ಬಂದಿದ್ದೆ, ಇವಳು ಹೊರಗಡೆ ಬಂದು ಮಾತಾಡಿ ನನ್ನ ದಿವಸನೇ ಹಾಳು ಮಾಡಿಟ್ಲು ಇವತ್ತು. ಹ್ಞೂ, ಏನು ಕರ್ಮನೋ ಇವತ್ತು. ಏಯ್, ಮತ್ತೆ ತಂದಾಕಕ್ಕೆ ನೋಡಿದ್ರೆ ಇಲ್ಲೇ ಸಾಯಿಸ್ಬಿಟ್ಟು ಊತಾಕ್ಬಿಡ್ತೀನಿ. ಅತ್ತೆ ಸೊಸೆ ತಂದಿಡ್ತಿದೆ ಅಂತ ನಮ್ಮ ಅತ್ತೆಗೆ ಹೇಳ್ಬಿಟ್ಟು ನಿನ್ನನ್ನು ಗ್ರಾಚರ್ನ ಬಿಡಿಸ್ಬಿಡ್ತಾರೆ ನಮ್ಮ ಅತ್ತೆ. ಹುಷಾರಾಗಿರೋ ನನ್ನ ಹತ್ರ. ಅಮ್ಮ ತಾಯಿ, ನಿನ್ಗೆ ದೊಡ್ಡ ನಮಸ್ಕಾರ. ಅದೇ ಪುಷ್ಪಕ, ಅದು ಏನಂತ ಈ ಸೊಸೆನ ಮಾಡ್ಕೊಂಡ್ ಬಂದ್ಬಿಟ್ಟಿದ್ಯಾ ನೀನು? ನಿನಗೆ ಯಾರು ಸಿಗ್ಲೇ ಅಲ್ವಾ? ಎಣ್ಣೆ ಸಿಗ್ಲಿಲ್ವಾ ನಿನ್ನ ಮಗನಿಗೆ? ಹೋಗಿ ಹೋಗಿ ಇವಳು ಕಟ್ಕೊಂಡು ಬಂದಿದೀಯಲ್ಲ, ಅದು ಹೇಗ ಜೀವನ ಮಾಡ್ತಿದ್ಯಾ ಪುಷ್ಪಕ್ಕ ನೀನು ಇವಳ ಜೊತೆ? ಅಪ್ಪ ದೇವ್ರೆ, ನೀನೇ ಕಾಪಾಡಬೇಕು ಈ ಪುಷ್ಪಕನ. ಏ ಹೋಗ್ಲಿ ಬಿಡ್ರೆ, ನೀವು ಜಗಳ ನೋಡೋಕ್ಕಾಗ್ತಿಲ್ಲ ನನ್ನ ಕೈಲಿ. ಇಲ್ಲ ಅಂದ್ರೆ ಇಬ್ರಿಗೂ ಈಗ ಬಾರಿಸ್ಬಿಡ್ತೀನಿ ಅಷ್ಟೇ. ನಾನು ತಲೆ ಕೆಡ್ತು ನನಗೆ, ಫುಲ್ಲು ತಲೆ ಕೆಡ್ತಾ ಇದೆ ನಿಮ್ಮ ಜಗಳ ಕೇಳ್ಬಿಟ್ರು ನನಗೆ. ನನಗೆ ನೆಮ್ಮದಿನೇ ಇಲ್ದಂಗೆ ಆಗೋಗ್ಬಿಟ್ಟಿದೆ ನೋಡಿ ಈ ಮನೇಲಿ. ಪುಷ್ಪಕ, ನಾನು ಇಲ್ಲೇ ನಿಂತ್ಕೊಂಡ್ರೆ ನನ್ನ ತಲೆ ತಿರುಗುತ್ತೆ. ಫಸ್ಟ್ ನಾ ಇಲ್ಲಿಂದ ಹೋಗ್ತೀನಿ. ಮೊದಲು ಆ ಕೆಲಸ ಮಾಡು, ಇಲ್ಲಿಂದ ತೊಲಗು. ನೀನು ತೊಲಗಿದ್ರೆ ನಮಗೆ ನೆಮ್ಮದಿ ಸಿಗುತ್ತೆ. ಅಮ್ಮ ತಾಯಿ, ನನ್ನ ದೊಡ್ಡ ನಮಸ್ಕಾರ ನಿಂದು. ಹ್ಞೂ, ತಲೆ ಕೆಟ್ಟೋಯ್ತು ನನಗೆ ಈ ಮನೆಗೆ ಬಂದು ಇವತ್ತು. ಅತ್ತಿರಿ, ಒಳಗೆ ಬರ್ರಿ, ಅಡುಗೆ ಮಾಡಿನಿ, ಊಟ ಮಾಡುವಂತ್ರಿ. ಏನೇ ಏನಕ್ಕೆ ಜಗಳ ಮಾಡ್ತಿದ್ದೆ ಇಬ್ರು? ನನಗೂ ಸಾಕಾಯ್ತಪ್ಪ ಕೇಳಿ ಕೇಳಿ. ಅದಕ್ಕೆ ಸುಮ್ಮನೆ ನಿಂತ್ಬಿಟ್ಟಿದ್ದೆ ಸೈಡಿಗೆ, ಏನಾದರೂ ಮಾಡ್ಕೊಂಡು ಹಾಳಾಗೋಗ್ರಿ ಅತ್ತಗಂತೆ. ಯಾಕಂದ್ರೆ ನೀವು ಜಗಳ ಸ್ಟಾರ್ಟ್ ಮಾಡಿದಾಗೆ ನನಗೆ ಗೊತ್ತಿಲ್ಲ ಏನು ಜಗಳ ನಡೆದಿತ್ತು ಅಂತ. ಅದಕ್ಕೆ ನಿನ್ನ ಪರನ ಅವಳ ಪರನ ಯಾರ ಪರಗೂ ಮಾತಾಡ್ದೆ ಸುಮ್ಮನೆ ನಿಂತ್ಬಿಟ್ಟಿದ್ದೆ ನೋಡು ನಾನು. ಅತ್ತಿ, ತಲೆ ಕೆಡ್ಸ್ಕೊಬೇಡ, ನೀವು ಬರ್ರಿ. ಅದು ಇದ್ದಿದ್ದೆ ಅದಿದೆ, ಬರ್ರಿ ಬರ್ರಿ, ನೀವು ಒಳಗೆ ಬರ್ರಿ. ಸರಿ ಆಯ್ತಮ್ಮ, ಬರ್ತೀನಿ, ನೀನು ಹೋಗು. ಅಯ್ಯೋ ದೇವ್ರೆ, ಇವ್ರದ್ದು ಜಗಳ ಮುಗಿತತೋ ಇಲ್ಲ ಅನ್ಕೊಂಡ್ಬಿಟ್ಟಿದ್ದೆ, ಸದ್ಯಕ್ಕೆ ಮುಗೀತು. ಇನ್ನು ನಾಳೆ ಇನ್ನೇ ಇನ್ನೇ ಸ್ಟಾರ್ಟ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ನಾನಂತೂ ಇರಲಿಲ್ಲಲ್ಲ ಆ ಜಗಳದಲ್ಲಿ. ಹೋಗ್ಲಿ ಬಿಡ್ರಿ, ಅದೆಲ್ಲ ತಲೆ ಕೆಡ್ಸ್ಕೊಬಿಡ್ರಿ. ಬೇಗ ಬೇಗ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ವೀಡಿಯೋಗಳನ್ನ ಮಾಡಿ ಹಾಕ್ತೀನಿ.